ಅಂಕಲ್ ಏನ್ ಸಿ ಇವತ್ತು ತೆಗಿತಿದ್ದೀರ ಕನ್ನಡ ಸಿನಿಮಾ ನಮ್ಮ ಹೆಸರು ರಂಡಿರಾ ಕಣಿ ಹೀರೋಯಿನ್ ಯಾರ ಅಂಕಲ್ ಜೂಲಿನಾ ಅದೇನು ಜೂಲಿ ಅಂದ್ರೆ ನಿನಗೆ ಅಷ್ಟಿಷ್ಟನಾ ಹಾಗಲ್ಲ ಜೂಲಿ ಇದ್ರೆ ಜಾಲಿ ಆಗಿರುತ್ತೆ ಈ ಪಿಕ್ಚರ್ ಅಲ್ಲಿ ಅವಳಿಲ್ಲ ನೀನು ಯಾರು ಕುಷ್ಪ ಕಣಿ ಆಡಷ್ಟಿದೆ ಅಂಕಲ್ ದೊಡ್ಡೋರ್ಗೊಂದು ಹೆಂಗಸ್ರ್ ಒಂದು ಒಡಿಗೆರೆಗರೆಡು ಒಡಿಗೆರೆಗರೆಡು ನಮಗೆಲ್ಲ ಒಂದು ಆ ತರ ಯಾವ ತರ ಪ್ರೇಮಲೋಕ ತರ ಮತ್ತೆ ಪ್ರೇಮಲೋಕ ತರ ಪಿಕ್ಚರ್ ಪ್ರೇಮ್ ಲೋಕಕ್ಕೆ ನೀವುಗಳೆಲ್ಲ ಗಲಾಟೆ ಮಾಡಿ ನಿಮ್ಮ ತಂದೆ ತಾಯಿಗೆ ಕರ್ಕೊಂಡು ಈಗ ಅವರೇ ಗಲಾಟೆ ಮಾಡಿ ನಿಮ್ಮನ್ನ ಈ ಪಿಕ್ಚರ್ ಕರ್ಕೊಂಡು ಬರತರ ಮಾಡಿದೀವಿ ಆಂಕಲ ಓಕೆ ಓಕೆ ಮ್ ಬಂದನಂದೂ ಊರಲ್ಲಿ ಒಬ್ಬ ಹುಡುಗ ಯಾರಿಗೂ ಹೆದರದಾರಣಧೀರನು ರಾವಣನಂಥವನೊಬ್ಬ ಅವನ ಸಾಕುತ್ತಿಸ್ತನು ಕಾರಣ ಹುಡುಗನು ಅನಾಥನು ಭೀಷ್ಮ ಅರ್ಜುನರೆಲ್ಲ ಹುಡುಗಿಯರ ಕದರಲ್ಲ ಹಾಗೇನೆ ಈ ಹುಡುಗ ಮಾಡಲೆಂದು ಹೋದಾಗ ಪ್ರೀತಿಯ ಕಡಲಲ್ಲಿ ಬಿದ್ದಾರೋ ಲಲ್ಲ ಲಾಲಂತರನ ನನ್ನ ಆ ಪ್ರೀತಿಯ ಕಡಲಿನ ಬಳಿಗೆ ಎಲ್ಲರೂ ಹೋಗೋಣ ಅವನಿಗೆ ಏನಾಗಿದೆಯೋ ಬಂದಿದೆ ನೋಡೋಣ ಲಾ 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 ಲಾಲ ಲಾಲ